ನಮ್ಮ ಚಾನೆಲಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಮನೆತನ. ಪ್ರಾರಂಭದಲ್ಲಿ ಮೀನಾಕ್ಷಿ ಉಟಗಿ ಮೇಡಮ್ ಅವರಿಗೆ ಬಹಳ ದೊಡ್ಡ ವ್ಯಕ್ತಿ ಆಗ್ಬೇಕು, ಇಂತಹ ಒಂದು ಸಂಘಟನೆಯನ್ನ ರೂಪಿಸಬೇಕು ಅನ್ನುವಂಥ ಯಾವ ಕನಸು ಇರಲಿಲ್ಲ. ಒಂದೇ ಒಂದು ಕನಸಿತ್ತು ಅವರಿಗೆ, ಬಿಸಿ ರೊಟ್ಟಿ, ಹೊಟ್ಟೆ ತುಂಬ ಊಟ. ಅವರ ಕಥೆಯನ್ನ ಕೇಳಿದ್ರೆ ಕಣ್ಣಲ್ಲಿ ನೀರು ಬರಬೇಕು, ಅಷ್ಟು ಕಷ್ಟದ ಜೀವನವನ್ನ ಅನುಭವಿಸಿದವರು ಅವರು. ಆ ನಂತರ ಕಿತ್ತೂರು ಸೈನಿಕ ಶಾಲೆಗೆ ಆರನೇ ತರಗತಿಗೆ ಭರ್ತಿಯಾದರು, ಎಂಟ್ರೆನ್ಸ್ ಪರೀಕ್ಷೆಯನ್ನ ಪಾಸ್ ಮಾಡಿ. ಆ ನಂತರ ಆರನೇ ತರಗತಿಯಿಂದ ಪಿ ಯು ಸಿವರೆಗೂ ಅಲ್ಲಿಯೇ ವಿದ್ಯಾಭ್ಯಾಸವನ್ನ ಮುಗಿಸಿದ್ರು. ನಂತರ ಶ್ರೀಶೈಲ್ ಉಟಗಿ ಅನ್ನೋರ ಜೊತೆಗೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರುವಂತ ಒಬ್ಬ ಅತ್ಯಂತ ಉನ್ನತ ವ್ಯಕ್ತಿತ್ವದ ವ್ಯಕ್ತಿಯನ್ನ ಅವರು ಕೈ ಹಿಡಿದ್ರು. ಅವರ ಮದುವೆಯ ಪ್ರಸ್ತಾಪ ಬಂದಾಗ, ಮದುವೆಯ ಮಾತು ನಡೆದಾಗ ಸುಮಾರು ನಲವತ್ತು ವರ್ಷಗಳ ಹಿಂದಿನ ಮಾತಿದಾಗಿರಬಹುದು ಅಂತ ಹೇಳ್ತೀನಿ. ಆ ವರದಕ್ಷಿಣೆಯ ವಿಚಾರ ಬಂದಾಗ ಒಬ್ಬ ಮಹಿಳೆ ಮನೆಯನ್ನ ಬಿಟ್ಟು ಹೊರಗೆ ಬರದೇ ಇರುವಂತಹ ಒಂದು ಸಂದರ್ಭದಲ್ಲಿ ಕನ್ಯೆ ನೋಡ್ಲಿಕ್ಕೆ ಬಂದಾಗ ತಲೆ ತಗ್ಗಿಸ್ಕೊಂಡು ವರ ಯಾರು ಅಂತ ಗುರುತಿಸದೆ ತಲೆ ತಗ್ಗಿಸ್ಕೊಂಡು ನಿಂತಿರುವಂತಹ ಒಂದು ಕಾಲ. ಇವತ್ತಿಗೂ ಮಹಿಳೆಯರಿಗೆ ಆ ಸಂಕುಚಿತ ಮನೋಭಾವನೆ ಇರುವಾಗ ನಲವತ್ತು ವರ್ಷಗಳ ಹಿಂದೆ ಅವರು ಹೇಗಿರ್ಬೇಕು ಅಂತ ಸಂದರ್ಭದಲ್ಲಿ ವರದಕ್ಷಿಣೆ ಏನ್ ಕೊಡ್ತೀರಿ ಅಂತ ಕೇಳಿದಾಗ ರೇಷ್ಮೆ ಸೀರೆಯನ್ನ ಉಟ್ಟುಕೊಂಡಿರುವಂತಹ ಒಬ್ಬ ಪುಟ್ಟ ಬಾಲಕಿ ಹೊರಗಡೆ ಬಂದು, ನೀವು ವರದಕ್ಷಿಣೆಗಾಗಿ ನನ್ನನ್ನ ಮದುವೆಯಾಗೋದಾದ್ರೆ ನಾನು ನಿಮ್ಮನ್ನ ಧಿಕ್ಕರಿಸ್ತೀನಿ, ನೀವೇನು ನನ್ನನ್ನ ತಿರಸ್ಕರಿಸುವುದು, ನಾನೇ ನಿಮ್ಮನ್ನ ಧಿಕ್ಕರಿಸ್ತೀನಿ ಅಂತ ಹೇಳಿದಾಗ ಅವರ ಆ ಗಟ್ಟಿ ವ್ಯಕ್ತಿತ್ವವನ್ನ ಮೆಚ್ಚಿಕೊಂಡಂತಹ ಆ ಶ್ರೀಶೈಲ್ ಉಟಗಿಯವರು ಅವರನ್ನ ಮನಸಾರೆ ಪ್ರೀತಿಸಿ ಗೌರವಿಸಿ ಅವರ ವಿಚಾರಗಳನ್ನ ಗೌರವಿಸಿ ಅವರು ಮದುವೆಯಾದರು. ನಂತರ ಎರಡು ಸಾವಿರದ ಐದರಲ್ಲಿ ಅವರು ಅನಾರೋಗ್ಯದಿಂದ ತೀರಿಕೊಂಡಾಗ ಅವರಿಗೆ ಸೊಸೈ ಸಮಾಜ ಅನ್ನೋದು ಎಷ್ಟು ಕ್ರೂರವಾದಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವ ಪರಮಾವಧಿ ಅವರಿಗೆ ಗೊತ್ತಾಯಿತು. ಒಬ್ಬ ವಿಧವೆಯ ಸಮಾಜದ ಸಮಾಜದಲ್ಲಿ ಏನೇನು ನೋವುಗಳನ್ನ ಅನುಭವಿಸ್ತಾಳೆ, ಎಂತ ಹಿಂಸೆಯನ್ನ ಅನುಭವಿಸ್ತಾಳೆ, ಆಕೆಗೆ ಸಹಾಯ ಮಾಡ್ಲಿಕ್ಕೆ ಬಂದಿರುವಂತಹ ಈ ಪುರುಷ ಒಂದು ಸಂಸ್ಕೃತಿ ಯಾವ ರೀತಿಗೆ ಆಕೆಗಳನ್ನ ನೋಡ್ತದೆ, ಯಾವ ಸ್ವಾರ್ಥಕ್ಕಾಗಿ ಸಹಾಯ ಮಾಡ್ತದ, ಮನೆಯಿಂದ ಆಕೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಒಂದು ಕ್ಲಿಷ್ಟ ವ್ಯವಸ್ಥೆಯನ್ನು ನೋಡಿದಾಗ ಆವತ್ತೂ ಅವರು ನಿರ್ಧಾರ ಮಾಡ್ತಾರ, ನಾನು ಇಷ್ಟೊಂದು ಓದಿದಂಥವಳೇ ಇಂತಹ ಸಮಸ್ಯೆಯನ್ನು ಅನುಭವಿಸ್ತಿರುವಾಗ ಇನ್ನು ಉಳಿದವರ ಗತಿ ಏನು? ಅವತ್ತೇ ತೀರ್ಮಾನ ಮಾಡಿದ್ರು, ನಾನು ಒಂದು ಮಹಿಳೆಯರಿಗಾಗಿ, ವಿಧವಾ ಮಹಿಳೆಯರಿಗಾಗಿ ಒಂದು ಒಂದು ಸಂಘಟನೆಯನ್ನು ಹುಟ್ಟು ಹಾಕಬೇಕು. ಯಾರು ಅಸಹಾಯಕರಾಗಿ ಮನೆಯಲ್ಲೇ ಕೂತ್ಕೊಂಡು ನಮಗೆ ಬದುಕೇ ಇಲ್ಲ ಅಂತ ಕತ್ತಲೆಯಲ್ಲಿ ಕಾಲ ಕಳೀತಾ ಇರುವವರಿಗೆ ಬೆಳಕನ್ನ ತೋರಿಸ್ಬೇಕು ಅನ್ನುವಂಥ ಆಶಾಕಿರಣ ಅನ್ನುವಂಥ ಹೆಸರಿಟ್ಕೊಂಡಿರುವಂಥ ಈ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು. ಈ ವಿಚಾರಕ್ಕಾಗಿ ಅವರು, ಈ ಹೋರಾಟಕ್ಕಾಗಿ, ಮಹಿಳಾ ಪರ ಧ್ವನಿ ಎತ್ತಿರೋದಕ್ಕಾಗಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು, ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಬಂತು. ಅವರ ಪ್ರಶಸ್ತಿಗಳ ಸರಮಾಲೆಯನ್ನ ಓದ್ತಾ ಹೋದ್ರೆ ಈಗ ಸಮಯ ಇಲ್ಲ. ದಯವಿಟ್ಟು ಎಲ್ರಿಗೂ ಎಲ್ಲರೂ ಕೂಡ ಮೀನಾಕ್ಷಿ ಉಟಗಿ ಮೇಡಮ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಅವರಿಗೆ ಅವರಿಗೆ ಒಂದು ಗೌರವ ಚಪ್ಪಾಳೆಯನ್ನು ನೀಡಬೇಕಾಗಿ ವಿನಂತಿ. ಇವರಿಗೆ ರಾಜೇಶ್ವರಿ ನ್ಯಾಮಗೌಡ ಅವರು ಬಂದು ಗೌರವ ಸಮ ಸಮರ್ಪಣೆಯನ್ನ ಮಾಡಬೇಕಾಗಿ ನಾನು ಅವರಿಗೆ ಕೇಳ್ಕೊಳ್ತೀನಿ. ಆ ಮುಂದಿನವರಿಗೆ ಸ್ವಾಗತಿಸಲಿಕ್ಕೆ ನಾವು ಡಾಕ್ಟರ್ ಅಂಬಿಕಾ ಕೊಪ್ಪದವರಿಗೆ ವೇದಿಕೆಯನ್ನ ಬಿಟ್ಟುಕೊಡ್ತಾ ಇದ್ದೇನೆ.
ಆಶಾಕಿರಣ ಸಂಸ್ಥೆಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇವರಿಗೆ ಗೌರವಾನ್ವಿತರಿಂದ ಸನ್ಮಾನ. ಶ್ರೀಮತಿ ಲೂಸಿ ಸಾಲ್ದಾನ್ ಮೇಡಮ್ ಇವರಿಗೆ ನಮ್ಮ ಆಶಾಕಿರಣ ವಿಧವಾ ಸಂಸ್ಥೆಯ ವತಿಯಿಂದ ಎಲ್ಲ ಮಹನೀಯರಿಂದ ಸತ್ಕಾರ. ಅದೇ ರೀತಿಯಾಗಿ ಡಾಕ್ಟರ್ ರೇಖಾ ಪಾಟೀಲ್, ದಂತ ವೈದ್ಯರು, ಸಾಹಿತಿಗಳು ಹಾಗೂ ಸಮಾಜ ಸೇವಕರು, ಈ ಮಹೋದಯರಿಗೆ ಈ ಕಾರ್ಯಕ್ರಮಕ್ಕೆ ಆಶಾಕಿರಣ ಸಂಸ್ಥೆಯ ವತಿಯಿಂದ ಸ್ವಾಗತಿಸುತ್ತಾ ಇವರಿಗೂ ಕೂಡ ವೇದಿಕೆಯ ಮೇಲಿರುವ ಎಲ್ಲ ಗಣ ಮಹೋದಯರಿಂದ ಸತ್ಕಾರ. ಎಲ್ಲರೂ ಚಪ್ಪಾಳೆಯ ಮುಖಾಂತರ ಎಲ್ಲರನ್ನು ಸ್ವಾಗತಿಸಬೇಕು. ಅದೇ ರೀತಿಯಾಗಿ ಶ್ರೀಮತಿ ಸುನೀತಾ ದೇವಾನಂದ್ ಚೌಹಾಣ್, ಜಗದಾಂಬ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು, ಇವರಿಗೂ ಕೂಡ ಆಶಾಕಿರಣ ಸಂಸ್ಥೆಯ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಇವರಿಗೂ ಕೂಡ ಆಶಾಕಿರಣ ಸಂಸ್ಥೆಯ ಎಲ್ಲ ಮಹ ಮಹನೀಯರು ಕೂಡಿ ಸತ್ಕರಿಸಬೇಕು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾದ ಶ್ರೀಮತಿ ಸುಮಿತ್ರಾ ಸಿದ್ದು ನ್ಯಾಮಗೌಡ್, ದಿವಂಗತ ಸಿದ್ದು ನ್ಯಾಮಗೌಡ್ ಇವರ ಧರ್ಮಪತ್ನಿ, ಇವರಿಗೂ ಕೂಡ ಆಶಾಕಿರಣ ಸಂಸ್ಥೆಯ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಇವರನ್ನು ಕೂಡ ಸತ್ಕರಿಸಬೇಕೆಂದು ಎಲ್ಲ ಮಹಿಳೆಯರಲ್ಲಿ ಕೋರು. ಚಪ್ಪಾಳೆಯ ಮುಖಾಂತರ ಎಲ್ಲರೂ ಅವರನ್ನು ಸ್ವಾಗತಿಸಬೇಕು ಮತ್ತು ಸತ್ಕರಿಸಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಮುಂದಿನ ಕಾರ್ಯಕ್ರಮವನ್ನು ನಾನು ಅಂಬಿಕಾ ಕೊಪ್ಪದ್ ಮೇಡಮ್ ಅವರಿಗೆ ಅನು ಮಾಡಿಕೊಡುತ್ತೇನೆ.
ನೆರೆದಿರತಕ್ಕಂಥ ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ವೇದಿಕೆಯ ಮೇಲಿರುವ ಗಣಮಾನ್ಯರೆಲ್ಲರಿಗೂ ಇಂದಿನ ಸಮಾರಂಭದ ಕೇಂದ್ರ ಬಿಂದುವಾಗಿರತಕ್ಕಂತಹ ವಿವಿಧ ಕ್ಷೇತ್ರಗಳಿಂದ ಆಗಮಿಸಿರುವ ಹಾಗೂ ವಿವಿಧ ಊರುಗಳಿಂದ ಆಗಮಿಸಿರುವ ಇಂದಿನ ಸಮಾರಂಭದ ಕೇಂದ್ರ ಬಿಂದುವಾಗಿರುವ ಎಲ್ಲಾ ವಿಧವಾ ಮಹಾಮಣಿಗಳಿಗೂ ವಿವಿಧ ಇಲಾಖೆಗಳಿಂದ ಆಗಮಿಸಿರ್ತಕ್ಕಂತಹ ಸಾಕಷ್ಟು ಆಫೀಸರ್ಸ್ ಆಗಮಿಸಿದ್ದೀರಾ, ಅವರಿಗೂ ಹಾಗೂ ಬಂದಿರತಕ್ಕಂತಹ ಎಲ್ಲ ಇಂದಿನ ಗಣಮಾನ್ಯರಿಗೂ ಹಾಗೂ ಆಗಮಿಸಿದ ಎಲ್ಲ ಕ್ಷೇತ್ರದ ಪುರುಷ ಹಾಗೂ ಸ್ತ್ರೀ ಮಹಿಳೆಯರಿಗೂ, ವಿಧವೆಯರಿಗೂ ಹಾಗೂ ಪತ್ರಕರ್ತರಿಗೂ ತುಂಬ ತುಂಬ ಹೃದಯದ ಸ್ವಾಗತವನ್ನು. ಈ ಆಶಾಕಿರಣ ವಿಧವೆಯರ ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಸಂಸ್ಥೆ ವಿಜಯಪುರ ಇವರಿಗೂ ತುಂಬ ಹೃದಯ ಇವರ ವತಿಯಿಂದ ಎಲ್ಲರಿಗೂ ತುಂಬ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಇಂದು ನನಗೆ ಕೊಟ್ಟಿರ್ತಕ್ಕಂತಹ ಪರಿಚಯ ಹಾಗೂ ಗಣಮಾನ್ಯರ ಬಗ್ಗೆ ಇರತಕ್ಕಂತಹ ಸನ್ಮಾನವನ್ನ ತುಂಬಾ ಸಂಕ್ಷಿಪ್ತದಲ್ಲಿ ಹೇಳಿ ಬಯಸ್ತೀನಿ. ಅವರು ತುಂಬಾ ಅವರ ವ್ಯಕ್ತಿತ್ವ ತುಂಬಾ ದೊಡ್ಡದಾದರೂ ಸಂಕ್ಷಿಪ್ತದಲ್ಲಿ ಕ್ರೋಢೀಕರಿಸಿ ತಮ್ಮ ಮುಂದೆ ಇಡಬಯಸುವೆ. ಇಂಥವರನ್ನು ಪರಿಚಯಿಸುವುದೇ ನನಗೊಂದು ಸೌಭಾಗ್ಯ ಎಂದುಕೊಂಡಿರುವೆ. ಶ್ರೀಮತಿ ಲಲಿತಾಬಾಯಿ ಭೂಸ್ನೂರ್ ಇವರು ಜನಪ್ರಿಯ ಮಾಜಿ ಶಾಸಕರಾದ ರಮೇಶ್ ಭೂಸ್ನೂರ್ ಅವರ ಧರ್ಮಪತ್ನಿಯವರು ಹಾಗೂ ಸಿಂದಗಿ ಮತಕ್ಷೇತ್ರದಲ್ಲಿ ತುಂಬಾನೇ ಜನಪ್ರಿಯರಾಗಿರ್ತಕ್ಕಂಥವರು. ಇವರಿಗೆ ಆಶಾಕಿರಣ ಸಂಸ್ಥೆಯ ವತಿಯಿಂದ ತುಂಬ ಹೃದಯದ ಸ್ವಾಗತ ಹಾಗೂ ಗೌರವ ಸಮರ್ಪಣೆ. ಶ್ರೀಮತಿ ಗುರುಬಾಯಿ ಬಿರಾದಾರ್, ಸಮಾಜ ಸೇವಕರು, ಸಿಂದಗಿ. ಇವರು ಸಿಂದಗಿ ಮತಕ್ಷೇತ್ರದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರತಕ್ಕಂಥವರು. ಇವರಿಗೂ ಆಶಾಕಿರಣ ವತಿಯಿಂದ ತುಂಬು ಹೃದಯದ ಸ್ವಾಗತ ಹಾಗೂ ಸನ್ಮಾನ. ಡಾಕ್ಟರ್ ಶ್ರೀಮತಿ ಮಲ್ಲಿಕಾರ್ಜುನ್ ಉಟಗಿ ಇವರು ಇಂದಿನ ಸಭೆಗೆ ಆಗಮಿಸಿಲ್ಲ. ಅವರಿಗೂ ಆಶಾಕಿರಣ ವಿಧವೆಯ ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಸಂಸ್ಥೆ ಇವರ ವತಿಯಿಂದ ತುಂಬು ಹೃದಯದ ಸ್ವಾಗತ. ಇಲ್ಲ ಶ್ರೀಯುತ ಡಿ ಡಿ ಚೌಹಾಣ್ ಸರ್ ಅವರು ಹಾಗೂ ಬಸವರಾಜ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಆಶಾಕಿರಣ ಸಂಸ್ಥೆಯ ವಿಧವೆಯರ ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಸಂಸ್ಥೆ ವಿಜಯಪುರ ಇವರ ವತಿಯಿಂದ ತುಂಬುರದ ಸ್ವಾಗತ ಹಾಗೂ ಸನ್ಮಾನ. ಅವರಿವರಿಗೂ ಸನ್ಮಾನ. ಶ್ರೀಮತಿ ಸೌಮ್ಯ ಎಂ ಕಲ್ಲು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಜಿಲ್ಲಾ ಕೋಆಪರೇಟಿವ್ ಬ್ಯಾಂಕ್ ವಿಜಯಪುರ ಇದರ ಅಧ್ಯಕ್ಷರು ಆಗಿ ಕಾರ್ಯನಿರ್ವಹಿಸುತ್ತಿರುವರು. ಇವರಿಗೂ ಆಶಾಕಿರಣ ವಿಧವೆಯರ ಹಾಗೂ ಬಡ ಮಕ್ಕಳ ಸಂಸ್ಥೆಯ ವತಿಯಿಂದ ತುಂಬು ಹೃದಯದ ಸ್ವಾಗತ ಹಾಗೂ ಸನ್ಮಾನ ಗೌರವ ಸಮರ್ಪಣೆಯನ್ನು ಪಡಿಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಶ್ರೀಮತಿ ಶ್ರೀದೇವಿ ಉತ್ಲಾಸ್ಕರ್ ಇವರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ ಅವರಿಗೂ ಗೌರವ ಸಮರ್ಪಣೆಯನ್ನು ಸಮರ್ಪಿಸಿಕೊಳ್ಳಬೇಕೆಂದು ಅವರಲ್ಲಿಯೂ ವಿಜ್ಞಾಪನೆ. ಶ್ರೀಮತಿ ಸೌಮ್ಯ ಎಂ ಕಲ್ಲೂರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಇವರಿಗೂ ಸ್ವಾಗತ ಹಾಗೂ ಗೌರವ ಸಮರ್ಪಣೆ. ಶ್ರೀಮತಿ ದ್ರಾಕ್ಷಾಯಣಿ ಎಂ ಲೋಣಿ ಇವರು ಖ್ಯಾತರಾಗಿರತಕ್ಕಂತಹ ಶಾಲೆಯ ಹೆಸರನ್ನು ತಾವೆಲ್ಲರೂ ಕೇಳಿದ್ದೀರಾ, ಜ್ಞಾನಜ್ಯೋತಿ ವಸತಿ ಶಾಲೆ, ಇದರ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿರುವರು. ಇವರಿಗೂ ಸಹಿತ ಆಶಾಕಿರಣ ವಿಧವೆಯರ ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಸಂಸ್ಥೆ ವಿಜಯಪುರ ಇವರ ವತಿಯಿಂದ ತುಂಬೂರು ತುಂಬುರದ ಶ್ರೀಮತಿ ಲಲಿತಾ ಮಠ ಅವರಿಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ ಅವರಿಗೂ ಗೌರವ ಸಮರ್ಪಣೆ ಸನ್ಮಾನ ಸ್ವೀಕರಿಸಲು ಕೇಳಿಕೊಳ್ಳಲಾಗುವುದು. ಶ್ರೀಮತಿ.
ಬಹುಜನ್ಮದ ಪೂಜಾ ಫಲ.
ದೀಪ ಬರೀ ಬೆಳಕಿನ ಸಂಕೇತ ಮಾತ್ರವಲ್ಲ, ನಮ್ಮ ಅಜ್ಞಾನವನ್ನ, ಅಂಧತೆಯನ್ನ, ಮೌಢ್ಯತೆಯನ್ನ ತೊಲಗಿಸುವ ಸಂಕೇತ. ಆ ಸಾಂಕೇತಿಕವಾಗಿ ದೀಪ ಪ್ರಜ್ವಲನೆ.
ಎಲ್ಲ ತಲೆಗಳು ಬರ್ತಾವ. ಎಸ್, ಎಲ್ಲಾರು ಮುನ್ನೋಡಿ ಮೇಡಮ್. ಹಲೋ, ಮುನ್ನೋಡಿ ಮುನ್ನೋಡಿ. ಹಲೋ,
ಬದುಕು ಕತ್ತಲೆಯಿಂದ ಬೆಳಕಿನ ಕಡೆಗೆ ಸಾಗಬೇಕು.
ಎಸ್, ಮುಂದ್ ಮಾಡಿ ಮೇಡಮ್. ಹಲೋ, ಎಸ್, ಇಲ್ಲಿ ನೋಡಿ ಮೇಡಮ್. ಹಲೋ, ಮುನ್ನೋಡಿ. ನೋಡ್ರಿ ನೋಡ್ರಿ ಮೇಡಮ್.
ತಾಯಂದ್ರು ಹಿಂಗ್ ನಿಂತ್ಕೋಬೇಡ್ರಿ, ಮ್ಯಾಲ ಜಾಗ ಇದೆ, ಕೂಡ್ರಿ.
ಅವರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಡಾಕ್ಟರ್ ಅಂಬಿಕಾ ಕೊಪ್ಪದವರು.
ಶ್ರೀಮತಿ ಲಕ್ಷ್ಮೀ ಸಿಂಧನೂರವರು ವೇದಿಕೆಗೆ ಬರಬೇಕು, ಅವರಿಗೆ ಉಡಿ ತುಂಬುವ ಕಾರ್ಯಕ್ರಮ ಇದೆ. ಶ್ರೀಮತಿ ಗಂಗು ದುಮಾಳೆ, ಶ್ರೀಮತಿ ಗಂಗು ದುಮಾಳೆ, ಶ್ರೀಮತಿ ಮೀನಾಕ್ಷಿ ಉಟಗಿ ಸ್ವತಃ ತಾವೇ ಮುಂದೆ ಬಂದು ಈ ಕಾರ್ಯಕ್ರಮಕ್ಕೆ ಉಡಿ ತುಂಬಿಸುವ ಕಾರ್ಯಕ್ರಮಗಳಿಗೆ ಪ್ರೇರಣೆ ಆಗ್ತಾ ಇದ್ದಾರೆ. ಶ್ರೀಮತಿ ತ್ರಿವೇಣಿ ಬುರ್ಲಿ, ತ್ರಿವೇಣಿ ಬುರ್ಲಿ ಅವರು ಅನಿವಾರ್ಯ ಕಾರಣದಿಂದ ಬಂದಿಲ್ಲವಂತೆ. ಶ್ರೀಮತಿ ದೇವಕಿ ಉಪ್ಪಾರ್, ಶ್ರೀಮತಿ ಮಹಾದೇವಿ ಕೋರಿ, ಶ್ರೀಮತಿ ಮಂಜುಳಾ ಪಾಟೀಲ್, ಶ್ರೀಮತಿ ಅಂಬಕ್ಕ, ಶ್ರೀಮತಿ ಸುಮನ್ ದುಮಾಳೆ, ಶ್ರೀಮತಿ ಶಶಿಕಲಾ ಜೈನಾಪುರ್, ಶ್ರೀಮತಿ ಟಂಕಸಾಲಿ, ಶ್ರೀಮತಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ರೇಣುಕಾ ಪಾಟೀಲ್. ಬರ್ತೀರಾ? ಬನ್ನಿ. ನೀವಲ್ಲ, ಬೇರೆ ಯಾರು ಬೇರೆ ಯಾರಾದರೂ ವಿಧವಾ ಮಹಿಳಾಮಣಿಗಳು ಬರಬಹುದು. ಇನ್ನೊಂದು ಚೇರ್ ಕೊಡೋಣ ಇರ್ರಿ, ಇನ್ನೊಂದು ಚೇರ್ ಕೊಡ. ನಿಮ್ಮ ಹೆಸರು? ನಾಗ ನಾಗಮ್ಮ. ಶ್ರೀಮತಿ ನಾಗಮ್ಮ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಈಗ ಇವರೆಲ್ಲರಿಗೂ ಉಡಿ ತುಂಬುವ ಕಾರ್ಯಕ್ರಮ. ಇವರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಇಂದಿನ ನಮ್ಮ ಸಮಾರಂಭದ ಉದ್ಘಾಟಕರಾಗಿರತಕ್ಕಂತಹ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಮಹಿಳಾ ಆಯೋಗ ಬೆಂಗಳೂರು, ಇವರು ನಡೆಸಿಕೊಡಬೇಕೆಂದು ಅವರಲ್ಲಿ ಕೋರಿಕೆ. ಆರತಿ ಆರತಿ ಬಾಗೋಜಿ ಅವರು ವೇದಿಕೆಗೆ ಬಂದಿದ್ದಾರೆ. ತುಂಬಾ ಕುಂಕುಮ ಇಟ್ಟು ಅರಿಶಿನವನ್ನು ಧರಿಸಿ ನಮ್ಮ ಉದ್ಘಾಟಕರ ಮೇಡಮ್ ಆಗಿರ್ತಕ್ಕಂಥ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ತುಂಬಾ ಚೆನ್ನಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನ.
ಶ್ರೀಮತಿ ಸವಿತಾ ಕುಲಕರ್ಣಿ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಉಡಿ ತುಂಬುವ ಕಾರ್ಯಕ್ರಮ. ಆಶಾಕಿರಣ ಸಂಸ್ಥೆಯ ವಿಧವೆಯರು ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಸಂಸ್ಥೆ ವಿಜಯಪುರ ಇದರ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಮೀನಾಕ್ಷಿ ಉಟಗಿಯವರೇ ಸ್ವತಃ ತಾವೇ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಹಾಗೂ ಇದರ ಸಂಚಾಲಕರಾಗಿ ತುಂಬಾ ಓಡಾಡ್ತಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಒಂದು ಪ್ರೇರಣೆಯಾಗಿರ್ತಕ್ಕಂತಹ ಶ್ರೀಮತಿ ರೇಣುಕಾ ಪಾಟೀಲ್ ಅವರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಇದೆಲ್ಲರಿಗೂ ಪ್ರೇರಣೆ ಆಗಿರ್ತಕ್ಕಂತಹ ಉಳಿದೆಲ್ಲ ವಿಧವಾ ಮಹಿಳೆಯರಿಗೆ ಪ್ರೇರಣೆ ಆಗಲಿ ಅಂತ ಬಂದು ಕೂತಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೇಳ್ತಾ ಇದೀಗ ತಾನೇ ಬಂದಂತಹ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿರತಕ್ಕಂತಹ ಶ್ರೀಯುತ ಶಿವಾನಂದ್ ಮಾಸ್ತಿವಳಿ ಸರ್ ಇವರಿಗೂ ಆಶಾಕಿರಣ ವಿಧವೆಯ ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಸಂಸ್ಥೆ ವಿಜಯಪುರ ಇವರ ವತಿಯಿಂದ ತುಂಬ ತುಂಬ ಹೃದಯದ ಸ್ವಾಗತ. ಸರ್, ತಾವು ಸ್ಟೇಜ್ಗೆ ಬರ್ಬೇಕಂತ ತಮ್ಮಲ್ಲಿ ಕೋರಿಕೆ. ಆಮೇಲೆ ಇದು ಮಾಡೋದು. ಹಾ, ಕ್ಯಾ ಹೈ ಇಸ್ಕಾ ನಾಮ್? ಸಂಸಾರ್ ಬೇಗಂ. ಇಲ್ಲಿ ಒಂದು ಪುಟ್ಟ ಮಗು ಬಂದು ತಮ್ಮ ತಾಯಿಗೆ, ನಮ್ಮ ತಂದೆ ಇಲ್ಲ, ನನ್ನ ತಾಯಿಯನ್ನು ವೇದಿಕೆಗೆ ಕರೆಯಿರಿ ಅಂತ ಕೇಳ್ಕೊತಾ ಇದೆ. ಅವರು ಸಂಶಾದ್ ಬೇಗಂ ಅಂತ ಅವರ ತಾಯಿ ಹೆಸರು. ಅವರು ಬಂದು ಉಡಿ ತುಂಬಿಕೊಳ್ಳೋದ್ರಲ್ಲಿ ತುಂಬಾ ಉತ್ಸುಕರಾಗಿದ್ದಾರೆ. ಸಂಶಾದ್ ಬೇಗಂ ಅವರು ವೇದಿಕೆಗೆ ಬಂದು ಉಡಿ ತುಂಬಿಕೊಳ್ಳಬೇಕಾಗಿದೆ. ಆ ಪುಟ್ಟ ಮಗುವಿನ ಒಂದು ಕೋರಿಕೆಗೆ ಸಂಶಾದ್ ಬೇಗಂ ಅವರು ವೇದಿಕೆಗೆ ಬನ್ನಿ. ಹೌದು, ಮುಂದಿನ ಕಾರ್ಯಕ್ರಮ ಉಧರ್ ಬೈಠ್ ಜಾಯಿಯೇ. ಓಕೆ, ಇವ್ರಿಗೂ ಮಾಡಿಸ್ಬಿಡಿ. वो निकाल दो.
ಮುಂದಿನ ಸರಿ, ಹಾ ಮುಂದಿನ ಈ ಕಾರ್ಯಕ್ರಮದ ಮುಂದಿನ ಘಟ್ಟ ಅವ್ವ ಅವಾರ್ಡ್ ಅಂತ ತಾಯಿಗೆ ಸನ್ಮಾನಿಸಬೇಕಾದಂತಹ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ. ಇದನ್ನು ನಡೆಸಿಕೊಡುವವರು ವಿಜಯಲಕ್ಷ್ಮಿ ಹಂದ್ರಾಳ್ ಅವರು.
ವೇದಿಕೆಯ ಮೇಲೆ ಆಸೀನರಿರುವ ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಬೆಳಗಿನ ಶುಭೋದಯ. ಈಗ ಅವ್ವ ಅವಾರ್ಡ್ ಸ್ವೀಕಾರ ಮಾಡಲು ವೇದಿಕೆಗೆ ಆಗಮಿಸಬೇಕಾಗಿರುವವರ ಪಟ್ಟಿ: ರೇಖಾ ನ್ಯಾಮಗೊಂಡ್, ಜಯಶ್ರೀ ಗೊಳಸಂಗಿ, ಶ್ರೀಶೈಲ್ ಹಳ್ಳಿ, ನೀಲಕ್ಕ ಚೌಧರಿ, ದಮಯಂತಿ ಚವಾಣ್, ವಾಣಿ ಹಿರೇಮಠ್, ಶಾಂತಾ ಹೂವಣ್ಣಿ, ಮುತ್ತವ್ವ ಸಿದ್ದಪ್ಪ ಗೌಡರ್, ಛಾಯಾ ಮಶೀವರ್, ಸಂಗೀತಾ ಎಂಡಿಗೇರಿ, ಕವಿತಾ ಭಾರತೆ, ಶೋಭಾ ಕಬಾಡಿ. ಹೇಳಿದೆ. ಈ ಇಲ್ಲಿವರೆಗೂ ಹೇಳಿರುವಂತಹ ಮಹನೀಯರು ವೇದಿಕೆಯ ಮೇಲೆ ಆಸೀನ ಬರಬೇಕಾಗಿ ವಿನಂತಿ.
ಉಡಿ ತುಂಬಿಕೊಂಡಂತಹ ಮಹನೀಯರು ದಯವಿಟ್ಟು ಅವ್ವ ಅವಾರ್ಡ್ಗೆ ಬರುವವರಿಗೆ ಕಾರ್ಯ ಜಾಗವನ್ನ ಬಿಡಬೇಕಾಗಿ ವಿನಂತಿ. ಉಡಿ ತುಂಬಿಸಿಕೊಂಡಂತಹ ಹೆಣ್ಣು ಮಕ್ಕಳು ಕೆಳಗಡೆ ಬರಬೇಕು. ಇದೀಗ ಅವ್ವ ಅವಾರ್ಡ್ ಪ್ರಶಸ್ತಿ ವಿಜೇತರಿಗೆ ಸನ್ಮಾನ. ಅವರ ಯಾರ್ಯಾರು ಅವರು ಆ ಅವಾರ್ಡ್ ಅನ್ನ ತಗೊಂಡವರು ಅಂತ ಮೇಡಮ್ ಅವರು ಹೇಳ್ತಾರೆ. ಅವ್ರ ಹೆಸರುಗಳನ್ನ ಇನ್ನೊಂದ್ಸರಿ ದಯವಿಟ್ಟು ಅವರು ಬೇಗ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು.
ರೇಖಾ ನ್ಯಾಮಗೊಂಡ್, ಜಯಶ್ರೀ ಗೊಳಸಂಗಿ, ಶ್ರೀಶೈಲ್ ಹಳ್ಳಿ, ನೀಲಕ್ಕ ಚೌಧರಿ, ದಮಯಂತಿ ಚವಾಣ್, ವಾಣಿ ಹಿರೇಮಠ್, ಶಾಂತಾ ಹೂವಣ್ಣಿ, ಮುತ್ತವ್ವ ಸಿದ್ದಪ್ಪ ಗೌಡರ್, ಛಾಯಾ ಮಶೀವರ್, ಸಂಗೀತಾ ಎಂಡಿಗೇರಿ, ಕವಿತಾ ಭಾರತೆ, ಶೋಭಾ ಕಬಾಡೆ, ರಾಜಶ್ರೀ ಜುಗತಿ, ಸಾವಿತ್ರಿ ಮಣು, ಸುಜಾತಾ ಹೋಳಿಕಟ್ಟಿ. ದಯವಿಟ್ಟು ಸ್ವೀಕರಿಸಿದ ಸನ್ಮಾನವನ್ನು ಸ್ವೀಕರಿಸಿದ ಮಹನೀಯರು, ಉಡಿ ತುಂಬಿಕೊಂಡಿರುವಂತಹ ಮಹನೀಯರು ವೇದಿಕೆಯಿಂದ ಕೆಳಗಿಳಿಯಬೇಕಾಗಿ ವಿನಂತಿಸಿಕೊಳ್ಳುತ್ತೆ.
ಸ್ವಲ್ಪ ಸ್ವಲ್ಪ ಸೈಡ್ ಬರ್ರಿ. ಅಣ್ಣ ಸ್ವಲ್ಪ ಹಿಂದೆ ಬರ್ರಿ. ಅಣ್ಣ ಸ್ವಲ್ಪ ಹಿಂದೆ. ಓ ಅಣ್ಣ.
ಮೇಡಮ್, ಸ್ವಲ್ಪ ಯಾರು ಡಬ್ಲ್ಯೂ ಪಿ ಸಿ ಹೇಳ್ತಾರಲ್ಲ, ಅವ್ರಿಗೆ ಯಾರು ಸನ್ಮಾನ ಮಾಡ್ಯಾರಲ್ಲ, ಒಂದ್ ಕಡೆಲಿಂದ ಕೆಳಗೆ ಇಳಿಸ್ಬೇಕು ಅವ್ರಿಗೆ.
ಇಂದಿನ ತಾಯಂದಿರಿಗೆ ನಾವಿಲ್ಲಿ ಅವ್ವ ಅವಾರ್ಡ್ ಅನ್ನು ಕೊಡಮಾಡಲಾಗುತ್ತದೆ ಆಶಾ ಆಶಾ ಕಿರಣ ಸಂಸ್ಥೆಯ ವತಿಯಿಂದ.
ಈ ಸೈಡ್ ಫೋಟೋನ ಬರ್ಲಿಲ್ಲ ನೋಡ. ವೈಡ್ ಇಟ್ಟೋಡಿ ಇಲ್ಲಿ.
ಓ ಅಮ್ಮ ಹಿಂದ್ ಬರ್ರಿ, ಓ ಅಮ್ಮ ಹಿಂದ್ ಬರ್ರಿ.
ಸ್ವಲ್ಪ ಹಿಂದಕ್ಕೆ ಸರ್. ಅಲ್ಲ, ಇಲ್ಲೇ ಕುಂದ್ರಬೇಕು ಜಾಸ್ತಿ.
ಇಲ್ಲ, ನೆಟ್ ಬಂದೈತಿ, ನೆಟ್ ಚಾಲೂ ಐತಿ. ಚಾಲು ಇಲ್ಲ ಮಾಡೇನಿ. ಇದಕ್ಕೆ ಮೇಡಮ್ ಇಲ್ಲಿ ನೋಡಿ. ಹಲೋ ಓ ಅಮ್ಮ, ಅಮ್ಮ ತಳ ಕುತ್ಕೋರಿ, ಇಲ್ಲಾಂದ್ರೆ ಹಿಂದ್ ಹೋರಿ. ಹಾ, ಇಲ್ಲೇ ಕುತ್ಕೋರಿ, ತಳ ಕುಂದ್ರಿ.
ಬರುವ ಕಷ್ಟಕ್ಕೆ ಹೆದರದೆ ಹೆಜ್ಜೆಯ ಹಾಕುವ ಮಾತೆಗೆ ಅವ್ವ ಎಂದರೆ ಅಷ್ಟೇ ಸಾಕೆ, ನಿನ್ನ ತ್ಯಾಗಕ್ಕೆ ಏನು ನೀಡದೆ ನಾನು ಸೋತೆ. ಎದೆ ಎದೆಯ ಬಿರಿಯುವ ನೋವು ನುಂಗುತ್ತಾ ನಗುವ ನಿನ್ನ ತಾಳ್ಮೆಗೆ ತಾಯಿ ಎಂದರೆ ಅಷ್ಟೇ ಸಾಕೆ, ನಿನ್ನ ತ್ಯಾಗಕ್ಕೆ ಏನು ನೀಡದೆ ನಾನು ಸೋತೆ. ನಿನ್ನ ಬಯಕೆಯ ಎಂದು ಹೇಳದೆ ಅರಿತು ನೀಡುವೆ ನಾವು ಕೇಳದ ನೂರು ಬಯಕೆಯ, ನಿನಗೆ ಅಮ್ಮ ಎಂದರೆ ಅಷ್ಟೇ ಸಾಕೆ, ನಿನ್ನ ತ್ಯಾಗಕ್ಕೆ ಏನು ನೀಡದೆ ನಾನು ಸೋತೆ. ನಿನ್ನ ಮಡಿಲಿಗೆ ಎನ್ನ ತರುವಾಗ ಪುನರ್ಜನ್ಮ ಪಡೆದ ನಗುವ ಮುಖದ ಮಾತೆ, ನಿನ್ನ ಋಣವ ತೀರಿಸಲು ಆಗದು ಓ ಜನ್ ಜಗನ್ಮಾತೆ. ನಿನ್ನ ಚರಣಕ್ಕೆ ಶಿರವಿಟ್ಟು ನಾನು ಸೋತೆ, ನಿನ್ನ ಚರಣಕ್ಕೆ ಶಿರವಿಟ್ಟು ನಾನು ಸೋತೆ.
ಅವ್ವ ಅನ್ನುವಂಥ ಸ್ಥಾನ ಅಭೂತಪೂರ್ವವಾದದ್ದು, ಹೊಣೆಯನ್ನು ಹೊರುವಂಥದ್ದು. ಒಂದು ಹೆಣ್ಣು ಕಷ್ಟಕ್ಕೆ ಅಂಜಿ ಯಾವ ಮಕ್ಕಳನ್ನು ಬೀದಿಗೆ ಬಿಟ್ಟವಳಲ್ಲ. ಆ ಕಾರಣಕ್ಕಾಗಿ ಅಂಥವರನ್ನ ಗುರುತಿಸಿ ಗಂಡನನ್ನು ಕಳೆದುಕೊಂಡರೂ ಸಂಸಾರದ ಜವಾಬ್ದಾರಿಯನ್ನ ಹೊತ್ತಂತ ಅವ್ವ ಅವಾರ್ಡ್ ವಿಜೇತರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಒಂದ್ಸಾರಿ ಜೋರಾಗಿ ಅವರಿಗೆ ಚಪ್ಪಾಳೆಯನ್ನ ತಟ್ಟಿ ಅವರಲ್ಲಿ ಮತ್ತೆ ಸ್ವಾವಲಂಬನೆಯ ಗುಣವನ್ನ ಹೆಚ್ಚಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಇದಾದ ನಂತರ ಈ ಆಶಾಕಿರಣ ಸಂಸ್ಥೆ ಮಹಿಳೆಯರನ್ನ ಸಬಲ ಸಬಲೀಕರಣಗೊಳಿಸಿ ಸ್ವ ಉದ್ಯೋಗವನ್ನ ಸೃಷ್ಟಿ ಮಾಡುವಂತಹ ಕಾಯಕದಲ್ಲಿ ನಿರತವಾಗಿರೋದ್ರಿಂದ ಹೊಲಿಗೆ ತರಬೇತಿ ಮತ್ತು ಆಭರಣ ತಯಾರಿಕಾ ಕಾರ್ಯಕ್ರಮವನ್ನ ಕೂಡ ಹಮ್ಮಿಕೊಳ್ಳಲಾಗಿದ್ದು, ಅನೇಕ ಜನ ವಿಧವೆಯರು, ಮಹಿಳೆಯರು ಇದರ ಸದುಪಯೋಗವನ್ನು ಪಡಿಸಿಕೊಂಡಿದ್ದಾರೆ.
ಅವ್ರಿಗೆ ಹೇಳಿ ಬರ್ತೀನಿ ಹಿಂದೆ ನಿಂದಿರತ್ತಿ.
ಇದೀಗ ಹೊಲಿಗೆ ತರಬೇತಿಯನ್ನ ಹಾಗೂ ಆಭರಣ ತಯಾರಿಕಾ ತರಬೇತಿಯನ್ನ ಪಡೆದುಕೊಂಡಂತಹ ಮಹನೀಯರಿಗೆ ಸನ್ಮಾನ ಮತ್ತು ಪ್ರಶಸ್ತಿ ಪತ್ರ ವಿತರಣಾ ಕಾರ್ಯಕ್ರಮ ಇದೆ. ಅದನ್ನ ಸ್ನೇಹಿತೆ ನಡೆಸಿಕೊಡ್ತಾರೆ.
ಕೈ ಮಾಡಕ್ ಹೋಗ್ಬಿಡ್ರಿ, ಸ್ವಲ್ಪ ಕ್ಯಾಮ್ರಾ ಇಂತವ್ರು ಒಂದೇ ಲಾಸ್ಟ್ ಲಾಸ್ಟ್ ಲಾಸ್ಟ್.
ಮೇಡಮ್ ಅವ್ರು ಹೋಗ್ತಾ ಇರೋದ್ರಿಂದ ಆಮೇಲೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದು.
ಮತ್ತೆ ವಾಪಸ್ ಬಂದ್ರೆ ಏನೋ ಬಗ್ಗೆ
ಶ್ರೀಮತಿ ರಶ್ಮಿ ಮುರ್ಕೆ, ರಶ್ಮಿ ಪಾಟೀಲ್ ವೇದಿಕೆಗೆ ಬರಬೇಕಾಗಿ.
ಸೈಡ್ ಆಗ್ರಿ, ಒಂದ್ ಸ್ವಲ್ಪ ಸೈಡ್ ಆಗ್ರಿ.
ಇಲ್ಲ,
ಸೈಡ್ ರೀ, ಸೈಡ್ ರೀ. ಓ ಅಮ್ಮ, ಇಲ್ಲಿ ಕೆಲ್ಸ ಇಲ್ರಿ, ನೀವು ಹಿಂದೋರಿ. ಇಲ್ಲ ಅವ್ರಿಗೆ ಕರೆಸ್ತೀನಿ ನೋಡ್ರಿ ಪೊಲೀಸ್ರಿ. ಓ ಸಾರಿ, ಸ್ವಲ್ಪ ಹೇಳ್ರಿ ಅವ್ರಿಗೆ.
ರಶ್ಮಿ ಪಾಟೀಲ್ ಇವರ ಪರವಾಗಿ ಶ್ರೀಮತಿ ರೇಣುಕಾ ಪಾಟೀಲ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಇವರೆಲ್ಲರೂ ವೇದಿಕೆ ಮೇಲಿರ್ತಕ್ಕಂಥ ಇವರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕಾಗಿ ಸಹಕರಿಸಿರ್ತಕ್ಕಂಥವರು. ಒಂದು ಅನ್ನ ಸಂತರ್ಪಣೆ ಇರ್ಬೋದು, ಒಂದು ಅಪ್ಪ ಆವರಣೆ ಇರ್ಬೋದು, ಅಥವಾ ಇನ್ನಿತರ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಹಸ್ತ ನೀಡಿರ್ತಕ್ಕಂಥವರು ಇವರೆಲ್ಲರೂ. ಇವರಿಗೆ ಒಂದು ಸನ್ಮಾನ. ಇವರ ಸಹಾಯ ಹಸ್ತ ಇಲ್ಲದೆ ವೇದಿಕೆಯ ಒಂದು ಸನ್ಮಾನ ಒಂದು ಕಾರ್ಯಕ್ರಮವು ಅಧೂರಿಯಾಗು ಆಗುವುದೆನ್ನುವಲ್ಲಿ ಸಂಶಯವಿಲ್ಲ.
ಕುಮಾರಿ ಆರ್ ವಿ ತೇಲಿ ವೇದಿಕೆಗೆ ಬರಬೇಕಾಗಿ ವಿನಂತಿ. ಕುಮಾರಿ ಆರ್ ವಿ ತೇಲಿ.
ಸರಿ ರೀ. ಸಂತೆ ತಗೊಂಡ್ರೆ ಸಂತೆ ತರಕ್ ಹೋಗ್ಲೇನಿ. ಸುಮ್ಮನೆ ಅಲ್ಲಿ ಹೋಗಿದ್ರೆ ಹೋಗಿರ್ತೀನಿ, ನಾ ಬಸ್ ಸ್ಟ್ಯಾಂಡ್ ಬರ್ತೀನಿ. ಹಾ, ಬಸ್ಸಿಗೆ ಬರ್ತೀನಿ, ಬಸ್ ಸ್ಟ್ಯಾಂಡ್ ಬರ್ತೀನಿ. ನಿನ್ ಫೋನ್ ಕುಂಡ್ರತಿದ್ರೆ ಕುಂಡ್ರಿ. ಹಾ.